ಸ್ವಾತಿ ಅಕ್ಕಿ ಮೇಡಮ್ ಅವರು ಕೂಡ ಪದಾಧಿಕಾರಿಗಳು ದಯವಿಟ್ಟು ವೇದಿಕೆಗೆ ಆಹ್ವಾನ ಕೇಳ್ಕೊತಾ ಇದ್ದೇನೆ. ನಮ್ಮ ಚಿಂಚಲಿ ಸರ್, ಬಸ್ ಪಂಚಮಸಾಲಿ ನಮ್ಮ ಸೇನಾ ರಾಜ್ಯಾಧ್ಯಕ್ಷ ವೇದಿಕೆ ಆಗಮಿಸಬೇಕಾಗಿ ವಿನಂತಿ. ಮೂಲಕ ಉದ್ಘಾಟನೆಗೊಳ್ತಾ ಇದೆ.
ನೇಗಿಲ ಹಿಡಿದ ನೇಗಿಲ ಹಿಡಿದ ಹೊಲದೊಳು ಹಾರುತ್ತ ಉಳುವ ಯೋಗಿಯನು.
ಗುರುಗಳಾದ ಶ್ರೀ ಜಯಮೃತ್ಯುಂಜಯ, ತಂದೆ ಸಮಾನರಾದ ಶಾಸಕ.
ನಾನು ಹೆಸರು ಹೇಳ್ತೀನಿ, ಅವರಷ್ಟು ಸಿದ್ಧರಾಗಬೇಕು. ಸ್ವಲ್ಪ ಹೆಸರು ತಿಳಿಸಿ ನಾವು ಆಮೇಲೆ
ಕುಲದೊಳು ವೀರರು ಮೆರೆದವು ಸಿರಿ ಯಾರು ಅರಿಯದ ನೇಗಿಲ ಯೋಗಿ ಲೋಕಕ್ಕೆ ಅನ್ನವ ನೀನು. ನೇಗಿಲ ಕುಲದೋಳಡಗಿದ ಕರ್ಮ, ನೇಗಿಲ ಮ್ಯಾಲೆ ನಿಂತಿದೆ ಧರ್ಮ, ನೇಗಿಲ ಮ್ಯಾಲೆ ನಿಂತಿದೆ.
ರೈತ ಗೀತೆ ನಡೆಸಿಕೊಂಡಂತ ಯುವ ಗಾಯಕ
ಸಚಿವರಿದ್ದಾಗ ನಮ್ಮ ಸಮುದಾಯದ ಸಮುದಾಯ ಭವನಕ್ಕೆ ನರಗುಂದದಲ್ಲಿ.
ಕಮತರ್ ಮಲ್ಲಿಕಾರ್ಜುನ್ ಕೊಟ್ಟೂರು, ಸಚಿನ್ ಮುರುಗಿ, ದ್ರಾವಿಣಿ ಎಲ್ಲ ವಿದ್ಯಾರ್ಥಿಗಳು ವೇದಿಕೆ ಪಕ್ಕದಲ್ಲಿ ಬರಬೇಕಾಗಿ ಕೇಳ್ಕೊತಾ ಇದ್ದೇನೆ.
ಇವತ್ತು Gadag ಜಿಲ್ಲೆ ಪ್ರತಿ ವರ್ಷ ಪ್ರತಿಭಾ ಪುರಸ್ಕಾರ ಭಾಳ ಅರ್ಥಪೂರ್ಣವಾಗಿ ಮಾಡುವಂಥ ಕೆಲಸವನ್ನು ಇವತ್ತೆಲ್ಲರೂ ಮಾಡ್ತಾರೆ. ವಿಶೇಷವಾಗಿ ಈ ವರ್ಷದ ಪ್ರತಿಭಾ ಪುರಸ್ಕಾರದಲ್ಲಿ ನಾನು ಬಂದ ಬಳಿಕ ಕೇಳಿ ಎಷ್ಟು ಮಕ್ಕಳು ಬಂದಾರಂತೆ, ಕನಿಷ್ಠ ಅಂದರೆ 200ಕ್ಕಿಂತ ಹೆಚ್ಚು ಮಕ್ಕಳು, ಅದು 80%ಕ್ಕಿಂತ ಮೇಲೆ ತೇರ್ಗಡೆಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ ಅನ್ನುವಂಥ ಮಾತನ್ನು ಕೇಳಿ ಭಾಳ ಆಶ್ಚರ್ಯ ಆಯಿತು.
ಒಂದು ಕಾಲದಲ್ಲಿ ಪಂಚಮಸಾಲಿಗಳ ಪ್ರತಿಭಾ ಪುರಸ್ಕಾರ ನಮ್ಮ ಹಿರಿಯರು ನಾವೆಲ್ಲ ಸುಮಾರು 20 ವರ್ಷಗಳಿಂದ ಏನು ಶುರು ಮಾಡಿದಾಗ ಯಾವುದೇ ಒಂದು ಸಮಾರಂಭ ತೆಗೆದುಕೊಂಡಾಗ ಪ್ರತಿಭಾ ಪುರಸ್ಕಾರ ಕೊಟ್ಟವರು 50 ಜನ ಮ್ಯಾಕ್ಸಿಮಮ್, ಅದು 60% ಮೇಲ್ಪಟ್ಟಿರ್ತಕ್ಕಂಥ ಸಿಗ್ತಾಯಿದ್ರು. ಈಗ ಎಲ್ಲಿ ಬಂದೈತಿ ನಮ್ಮ ಮಕ್ಕಳು ಪರಿಸ್ಥಿತಿ ಅಂತಂದರೆ 80 ಏನೂ ಇಲ್ಲೇ ಇಲ್ಲ, ಏನೇ 95 ಮೇಲ್ಪಟ್ಟು. ನಿನ್ನೆ ನವಲಗುಂದದಲ್ಲಿ ಪ್ರತಿಭಾ ಪುರಸ್ಕಾರ ಹೋದಾಗ CC Patil ಆಗ್ತಾನೆ ಹೇಳಿದರು. ಒಬ್ಬ ವಿಶಾಲ್ ಪಾಟೀಲ್ ಅನ್ನುವಂಥ ಅಡ್ಡಗಣ ಒಬ್ಬ ವಿದ್ಯಾರ್ಥಿ ಇಡೀ ರಾಜ್ಯಕ್ಕೆ 3ನೇ ರ್ಯಾಂಕ್ ಬಂದಾನೆ. 100ಕ್ಕೆ 99% 36. ನಮಗೆ ಭಾಳ ಆಶ್ಚರ್ಯ ಆಯಿತು. ನಮ್ಮ ಮಕ್ಕಳು ಇವತ್ತು ಯಾರಿಗೂ ಕಡಿಮೆ ಇಲ್ದಂಗೆ ಓದಕತ್ತಾರೆ. ಎಷ್ಟು ಓದಕತ್ತಾರಪ್ಪ ಅಂತಂದರೆ ತೆರೆಗಿರ್ತಕ್ಕಂಥ ಮೆದುಳು, ಆ ಮೆದುಳಿಗೆ ಇಡ್ಸೋಕ್ಕೆ ಜಾಗ ಇಲ್ಲ. 100 ಅಷ್ಟೇ ಅಲ್ಲ, ನಾಳೆ 200 ಇಟ್ಟರು ಸರ್ಕಾರದವ್ರು 200 ಇಟ್ಟರಪ್ಪ ಅಂತಂದ್ರು 200ನ್ನು ಕ್ರಾಸ್ ಮಾಡೋಷ್ಟು ಮಟ್ಟಿಗೆ ನಮ್ಮ ಪಂಚಮಸಾಲಿ ವಿದ್ಯಾರ್ಥಿಗಳು ಇವತ್ತು ಓದೋಷ್ಟು ಮಟ್ಟಿಗೆ ಸರಸ್ವತಿ ಅದ್ಭುತವಾದ ಜ್ಞಾನವನ್ನು ಪಡ್ಕೊಂಡಿದ್ದಾರೆ. ಹಾಗಾಗಿ ವಿದ್ಯೆ ಯಾರ ಸೊತ್ತು ಅಲ್ಲ ಅಂತ. 100 ವರ್ಷ ಹಿಂದೆ ನಮ್ಮ ಸಮಾಜ ಪರಿಸ್ಥಿತಿ ಏನಾಗಿತ್ತು, ನಮ್ಮ ಹಿರಿಯರು ಏನು ಓದಿ ಏನು ಮಾಡೋದಪ್ಪ, ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು, ಸಾಕು ಮೇಟಿ ಹುಡ್ಕಂತ ನೇಗಿಲು ಹೊಡ್ಕಂತ ಉಳುಮೆ ಮಾಡ್ಕಂತ ಅನ್ನ ಕೊಡೋ ಕೆಲಸ ಮಾಡೋಣ ಸಾಕು, ನಮ್ಮ ಹಿರಿಯರು ಭೂಮಿ ಭಾಳ ಕೊಟ್ಟಾರ, ಅದು ನಂಬ್ಕೊಂಡು ಹೋಗು ಸಾಕು ಅಂತ ನಮ್ಮ ಹಿರಿಯರು ಏನು ಮಾಡ್ತಿದ್ರು, ಜಾಸ್ತಿ ಹೊರಗೆ ಸಾಲಿ ಕಲಿಸ್ತಿರ್ಲಿಲ್ಲ. ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಓದ್ತಾಯಿದ್ರು. ನಿಮ್ಮ Gadag ಜಿಲ್ಲೆಯಲ್ಲಿರ್ತಕ್ಕಂಥ ಅನೇಕ ಕೆಲವರು ದೊಡ್ಡ ದೊಡ್ಡ ವಿದ್ಯಾವಂತರಾಗಿ ದೇಶಕ್ಕೆ ದೊಡ್ಡ ಸೇವೆಯನ್ನು ಸಲ್ಲಿಸಿದ್ದಾರೆ, ಭಾಳ ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ. ಅದೇ ಥರ ಇಲ್ಲಿ ಭಾಗದ ಹಿರಿಯ ಸಾಹಿತಿ ಚನ್ನವೀರ್ ಕಣಿಯವರು ನಿಮ್ಮ ಜಿಲ್ಲೆಯವರೇ, ಸರ್ ಸಿದ್ದಪ್ಪ ಕಂಬಳಿಯವರು ಇದೇ ನಿಮ್ಮ ಜಿಲ್ಲೆಯವರೇ. ಇಂಥ ಅನೇಕ ಮಹಾನಗಣ್ಯರು. ಇಲ್ಲಿ ಏನು SV Patil ಪ್ರೌಢಶಾಲೆ ಮಾಡಲ್ ಸ್ಕೂಲ್ ಅವರು ನಮ್ಮವರೇ. ಮತ್ತು ಹುಲ್ಲೂರು ವೆಂಕನಗೌಡರು ಅಂತಿದ್ರು.
ಪರಮಪೂಜ್ಯ ಜಯಮೃತ್ಯುಂಜಯ ಸ್ವಾಮೀಜಿಯವರು ಪಂಚಮಸಾಲಿ ಸಮಾಜದ ಬಡ ಮಕ್ಕಳಿಗೆ ಶಿಕ್ಷಣ ಮತ್ತು ಆರೋಗ್ಯಕ್ಕಾಗಿ 2A ಮೀಸಲಾತಿಯನ್ನು ಕೊಡಿಸ್ಬೇಕೆಂಬುವಂಥ ಒಂದು ಉದಾತ್ತ ಧೋರಣೆಯಿಂದ ಹೋರಾಟವನ್ನು ಮಾಡಿದಂಥ ಸ್ವಾಮಿಗಳಲ್ಲಿ ಪ್ರಥಮ ಸ್ಥಾನದಲ್ಲಿ ನಿಲ್ತಾರೆ. ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲ. ರಾಜಕಾರಣದ ರಿಸರ್ವೇಷನ್ನಕ್ಕೆ ನಮ್ಮ ಸಮಾಜ ಮತ್ತು ಗುರುಗಳು ಮೀಸಲಾತಿಯನ್ನು ಕೇಳ್ತಾ ಇಲ್ಲ. ಎಲ್ಲ ಸಮಾಜದಲ್ಲಿರುವಂಥ ಬಡವರು ಶ್ರೀಮಂತರು ಕೂಡ ನಮ್ಮ ಸಮಾಜದೊಳಗೂ ಅದಾರ, ಬಡವರು ಅದಾರ, ಶ್ರೀಮಂತರು ಅದಾರ. ಬಡ ಮಕ್ಕಳಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಗೆ. ಆದರೆ ನಮ್ಮ ಸರ್ಕಾರ ಇದ್ದಾಗ 2D ಮತ್ತು 2Cಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೀವಿ. ಹಿಂದುಳಿದ ಆಯೋಗಕ್ಕೆ ಶಾಶ್ವತವಾದಂಥ ಒಬ್ಬ ಕಮಿಷನರನ್ನು ನೇಮಕ ಮಾಡಿದ್ದೀವಿ ನಾವು, ಹೆಗಡೆ ಅನ್ನುವಂಥವ್ರನ್ನ. ಅವ್ರ ರಿಪೋರ್ಟ್ ತೊಗೊಂಡು ನಾವು ಕೊಟ್ಟಿದ್ದೀವಿ. ಅದು ಸುಪ್ರೀಂ ಕೋರ್ಟ್ನಲ್ಲಿ ಪೆಂಡಿಂಗ್ ಇದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಮನವಿಯನ್ನು ಮಾಡ್ತೇನೆ, ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ತಾವು 7 ಕೋಟಿ ಜನರ ಅಭಿವೃದ್ಧಿಗಾಗಿ ಕೆಲಸವನ್ನು ಮಾಡಬೇಕು. ಅದೇ ರೀತಿಯಾಗಿ ನಮ್ಮ ಸಮಾಜದ ಬಡ ಮಕ್ಕಳಿಗೆ, we are not asking your 2A, ನಿಮ್ದ್ರೊಳಗೆ ನಾವೇನು ಕೇಳಕತ್ತಿಲ್ಲ, ರಾಜಕೀಯ ಹಕ್ಕನ್ನು ಕೇಳಕತ್ತಿಲ್ಲ, ವಿದ್ಯಾಭ್ಯಾಸಕ್ಕೆ ಕೊಡುವಂಥ ದೊಡ್ಡ ಮನಸ್ಸನ್ನು ತೋರಿಸಿದ್ರೆ ನಿಜವಾಗಿಯೂ ತಾವು ಸಮಾಜವಾದಿ ನಾಯಕರಾಕ್ಕೀರಿ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಆ ಸ್ವಾಮೀಜಿಯವರು ನಮ್ಮ ಸಮಾಜದ SSLC ಮತ್ತು PUCಯಲ್ಲಿ 85%ಕ್ಕಿಂತ ಹೆಚ್ಚಿನ ತಗೊಂಡ ಅಂಕಗಳಿಗೆ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ನವಲಗುಂದೊಳಗೆ ಮಾಡಿದರು, ಇವತ್ತು Gadag ದಲ್ಲಿ ಮಾಡಿದ್ದಾರೆ. ಅಂದರೆ ಪ್ರತಿಭೆಯನ್ನು ಪುರಸ್ಕಾರ ಮಾಡೋದ್ರಿಂದ ಆ ಪ್ರತಿಭೆಗೆ ಒಂದು ಪ್ರೋತ್ಸಾಹ ಸಿಕ್ಕು ಮುಂದಿನ ಅವರ ಜೀವನದಲ್ಲಿ ಇನ್ನಷ್ಟು ಹೆಚ್ಚು ಸಾಧನೆಗೈಲಿಕ್ಕೆ ಸಾಧ್ಯ ಆಕತ್ತೆ ಅನ್ನುವಂಥ ಒಂದು ದೃಷ್ಟಿಯಿಂದ ಇದೊಂದು ಪ್ರತಿಭಾ ಪುರಸ್ಕಾರ ಸಮಾರಂಭ. ಈ ಸಮಾರಂಭವನ್ನು ಆಯೋಜಿಸಿದಂಥ ಯುವ ಪಂಚಮಸಾಲಿ ಯುವ ಘಟಕದ ಅಧ್ಯಕ್ಷರಾದಂಥ ಅಯ್ಯಪ್ಪ ಅಂಗಡಿ ಮತ್ತು ಎಲ್ಲ ಸಂಘಟನೆಗೆ, ಹಿರಿಯರಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.